ಕುಮಟಾ ಪಟ್ಟಣದ ಎಪಿಎಂಸಿಯ ಪ್ರಾಂಗಣದಲ್ಲಿ ಪ್ರತಿ ಬುಧವಾರ ನಡೆಯುವ ಸಂತೆಗೆ ಮಳೆ ಅಡ್ಡಿಯಾಗಿದ್ದು, ತೀವ್ರವಾಗಿ ಮಳೆ ಸುರಿಯುತ್ತಿರುವುದರಿಂದ ಗ್ರಾಹಕರು ಸಂತೆಗೆ ಕಡೆಗೆ ಮುಖ ಮಾಡದೆ ವ್ಯಾಪಾರಿಗಳು ನಷ್ಟ ಅನುಭವಿಸುವಂತಾಯಿತು.
ಹೌದು, ಕರಾವಳಿ ಜಿಲ್ಲೆಯಲ್ಲಿ ಮಳೆ ಅಬ್ಬರ ಜಾಸ್ತಿಯಾಗಿದ್ದು, ಕುಮಟಾ ತಾಲೂಕಿನಲ್ಲೂ ವ್ಯಾಪಕ ಪ್ರಮಾಣದಲ್ಲಿ ಮಳೆ ಸುರಿಯುತ್ತಿರುವುದರಿಂದ ಕುಮಟಾ ಪಟ್ಟಣದ ಎಪಿಎಂಸಿಯ ಪ್ರಾಂಗಣದಲ್ಲಿ ಪ್ರತಿ ಬುಧವಾರ ನಡೆಯುವ ಸಂತೆಗೆ ಅಡ್ಡಿಯಾಗಿದೆ. ಹಾವೇರಿ, ಹಾನಗಲ್, ಸವಣೂರು ಸೇರಿದಂತೆ ಹೊರ ಜಿಲ್ಲೆ ಊರುಗಳಿಂದ ವ್ಯಾಪಾರಕ್ಕಾಗಿ ಸಂತೆಗೆ ಬರುವ ರೈತರು, ವ್ಯಾಪಾರಿಗಳು ಪ್ರತಿ ವಾರದಂತೆ ಈ ವಾರವೂ ತರಕಾರಿ, ಸೊಪ್ಪು, ಹಣ್ಣುಗಳು ಸೇರಿದಂತೆ ಇತರೆ ಆಹಾರ ಸಾಮಗ್ರಿಗಳನ್ನು ತಂದು ಸಂತೆಯಲ್ಲಿ ವ್ಯಾಪಾರ ನಡೆಸಲು ಸಿದ್ಧತೆ ನಡೆಸಿದರು. ಆದರೆ ಕಳೆದೆರಡು ದಿನಗಳಿಂದ ಸುರಿಯುತ್ತಿದ್ದ ಮಳೆಯಿಂದಾಗಿ ವ್ಯಾಪಾರಕ್ಕೆ ಅಡ್ಡಿಯಾಯಿತು. ಬುಧವಾರವಂತೂ ಬೆಳಿಗ್ಗೆಯಿಂದಲೇ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಜನ ಮನೆಯಿಂದ ಹೊರಬರಲೇ ಹಿಂದೇಟು ಹಾಕಿದ ಪರಿಣಾಮ ಸದಾ ಜನದಂಗುಳಿಯಿಂದ ಕೂಡಿರುತ್ತಿದ್ದ ಸಂತೆ ಮಾರುಕಟ್ಟೆ ಗ್ರಾಹಕರಿಲ್ಲದೆ ಬಿಕೋ ಎನ್ನುವಂತಾಗಿತ್ತು. ಗ್ರಾಹಕರಿಲ್ಲದೆ ವ್ಯಾಪಾರಿಗಳು ವ್ಯವಹಾರ ನಡೆಸಲಾಗದೆ ರೈತರು ನಷ್ಟ ಅನುಭವಿಸಿದ ಕಾರಣ ಬೇಸರ ಪಡುವಂತಾಯಿತು. ಇನ್ನು ಅಬ್ಬರದ ಮಳೆಯ ಕಾರಣಕ್ಕೆ ವ್ಯಾಪಾರಿಗಳು ತಮ್ಮ ತರಕಾರಿಗಳನ್ನು ರಕ್ಷಿಸಿಕೊಳ್ಳುವಲ್ಲೇ ಹೈರಾಣಾಗುವಂತಾಯಿತು. ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ವಾಹಿನಿ ಕೆನರಾ ಪ್ಲಸ್ ಜೊತೆಗೆ ತಮ್ಮ ಅಳಲನ್ನ ತೋಡಿಕೊಂಡ ರೈತರು, ನೂರಾರು ಕಿಲೋಮೀಟರ್ನಿಂದ ತರಕಾರಿ, ಸೊಪ್ಪು, ಹಣ್ಣುಗಳನ್ನು ಸಂತೆಯಲ್ಲಿ ವ್ಯಾಪಾರ ಮಾಡಲು ತಂದಿದ್ದೇವೆ. ತೀವ್ರ ಮಳೆ ಕಾರಣಕ್ಕೆ ಗ್ರಾಹಕರೇ ಸಂತೆಗೆ ಬಂದಿಲ್ಲ. ತರಕಾರಿ ತರಲು ಖರ್ಚು ಮಾಡಿದ ವಾಹನದ ಬಾಡಿಗೆ ಕೂಡ ಹುಟ್ಟಿಲ್ಲ. ಇದರಿಂದ ನಷ್ಟ ಉಂಟಾಗಿದೆ ಎಂದು ಬೇಸರಿಸಿದರು.
ಮುನ್ನೀರ್ ಅಹಮದ್ ಮುನ್ನಾ ಇಸ್ಮಾಯಿಲ್ ಸಾಬ್ ಖಾನಾಪುರ ಸಾಕಿನ ಹಾವೇರಿ. ಮಾಲ್ ತೊಗೊಂಬಂದಿದ್ದೀವಿ. ಮಳೆ ಬಂದು ಭಾಳ ತೊಂದರೆ ಅಲ್ಲಿ ಸಿಕ್ಕೊಂಡಿದ್ದೀವಿ. ವ್ಯಾಪಾರ ಅಂತೂ ಭಾಳ ನಷ್ಟ ಇದೆ. ಜನ ಅಂತೂ ಬರ್ತಾ ಇಲ್ಲ. ಆದ ಕಾರಣದಿಂದ ಇಲ್ಲಿ ವ್ಯಾಪಾರ ಭಾಳ ಸ್ಥಗಿತ ಇದೆ. ಜನ ಅಂತೂ ಬರ್ತಾ ಇಲ್ಲ. ರೈತರಿಗೆ ಭಾಳ ತೊಂದರೆ ಆಗಿದೆ. ನಮಗೂ ವ್ಯಾಪಾರಸ್ಥರಿಗೆ ಭಾಳ ತೊಂದರೆ ಆಗಿದೆ.
ಕೃಷ್ಣಪ್ಪ ಸವಣೂರು. ನಾವು ಹಾನಗಲ್ ತಾಲೂಕು ಕಂಚಿನ ಊರಿಂದ ಬಂದಿದ್ದೇವೆ. ತರಕಾರಿ ವ್ಯಾಪಾರ ಇಲ್ಲ, ಏನಿಲ್ಲ. ಮಳೆ ಇದ್ರ ಸಲುವಾಗಿ ಭಾಳ ಇದಾಗಿಬಿಟ್ಟೈತೆ, ಹಾಳಾಗ್ತದೆ ಇದು ಎಲ್ಲ.
ನಮ್ಮದು ವ್ಯಾಪಾರ ಇಲ್ಲಿ ಐತೆ. ಪಾಲಕ್ಕು, ಕೊತ್ತಂಬರಿ, ಮೆಂತೆ, ಬೇಸಿಗೆ, ಮೆಂತೆ ಬಾಜಿ, ಜೋಳ. 1 ರೂಪಾಯಿ ವ್ಯಾಪಾರ ಇಲ್ಲ. ಮಳೆ ಸಿಕ್ಕಾಪಟ್ಟೆ ಹೊಡ್ಯಾತೈತಿ. ವ್ಯಾಪಾರ ಇಲ್ಲ. ನಾನು ತುಂಡ್ರ ಎಲ್ಲ ಮಾಲ್ ತಂದೇನಿ. 1 ರೂಪಾಯಿ ವ್ಯಾಪಾರ ಇಲ್ಲ. ಮಳೆ ಸಿಕ್ಕಾಪಟ್ಟೆ ಹೊಡ್ಯಾತೈತಿ. ರೈತರದ್ದು ಬಾಂಧವರು.
Canara Plus News, Kumta.